ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ನಲವತ್ತೈದನೆಯ ಪದ್ಯ. ಆ ಪದ್ಯ ಹೀಗಿದೆ. ಆಯತಿಯಿಂದಂ ನರನಾರಾಯಣನ ನೆನೆಗಳ್ದವರಿಗ ನಾವಿರುವರು ಇಂತೀಯುಗದೊಳಿಗಳಾಂ ನಾರಾಯಣಂ ನೀಂ ಉದಾತ್ತ ನಾರಾಯಣನೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಯತಿಯಿಂದಂ ನರನಾರಾಯಣ ಎನೆ ನೆಗಳ್ದೆವು ಅರಿಗ ನಾವಿರುವರು ಇಂತು ಈಗದೊಳು ಈಗಳ್ ಆಂ ನಾರಾಯಣಂ ನೀನು ಉದಾತ್ತ ನಾರಾಯಣೈ. ಅಂದರೆ ಬದಕ ಬದರಿಕಾಶ್ರಮದಲ್ಲಿದ್ದಾಗ ಆ ಯ ಆ ಯತಿ ಆ ಪರಂಪರೆಯಿಂದ ನರನಾರಾಯಣನೇ ನೆಗಳ್ದೆವು. ನಾವು ನರ ಮತ್ತು ನಾರಾಯಣರಾಗಿದ್ದೆವು ಬದರಿಕಾಶ್ರಮದಲ್ಲಿ. ನೆಗಳ್ದೆವು ಅರಿಗ ನಾವಿರುವರು ಇಂತು ಈ ಯುಗದಳು, ಈ ಯುಗದಲ್ಲಿ ಅಂದರೆ ದ್ವಾಪರ ಯುಗದಲ್ಲಿ, ಸತ್ಯಯುಗದಲ್ಲಿ ನಾವು ನರ ಮತ್ತು ನಾರಾಯಣರಾಗಿದ್ದೆವು, ಬದರಿಕಾಶ್ರಮದಲ್ಲಿ ತಪಸ್ಸು ಮಾಡ್ತಿದ್ದೆವು. ಈ ದ್ವಾಪರ ಯುಗದಲ್ಲಿ ಇಂತು ಈ ಯುಗದಳು ಈಗಳು ಆಂ ನಾರಾಯಣ, ಈಗ ನಾನು ನಾರಾಯಣ ಆದೆ, ನೀ ಉದಾತ್ತ ನಾರಾಯಣನೇ, ನೀನೀಗ ಉದಾತ್ತ ನಾರಾಯಣ ಆದೆ ಎಂದು ತನ್ನ ಪೂರ್ವಜನ್ಮವನ್ನು ಶ್ರೀಕೃಷ್ಣನು ನೆನೆಸಿಕೊಳ್ಳುತ್ತಾನಂತೆ. ಈ ನರನಾರಾಯಣರು ಎನ್ನುವಂಥ ಋಷಿಗಳ ಕಲ್ಪನೆ ಪುರಾಣದಲ್ಲಿ ಬರ್ತದೆ, ಭಾಗವತದಲ್ಲಿ ಕೂಡ ಇದು ಬರ್ತದೆ. ಇವರಿಬ್ಬರು ಋಷಿಗಳು ಮತ್ತು ವಿಷ್ಣುವಿನ ನಾಲ್ಕನೇ ಅವತಾರ ಎನ್ನುವ ಹಾಗೆ ಕಲ್ಪ ಪುರಾಣದ ಕಥೆ ಇದೆ. ಇವರು ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಬದರಿಕಾಶ್ರಮದಲ್ಲಿ ತಪಸ್ಸು ಮಾಡುತ್ತಿದ್ದರು ಎನ್ನುವುದು ಪುರಾಣದ ಕಥೆ. ಆ ಕಥೆಯನ್ನು ಪಂಪ ಇಲ್ಲಿ ನೆನಪಿಸಿಕೊಳ್ಳುತ್ತಾ ಅಥವಾ ಇಲ್ಲಿ ಈ ಕಾವ್ಯದಲ್ಲಿ ತರ್ತಾನೆ. ಅದೇನು, ಆಯತಿಯಿಂದ ಆ ಕಾಲದಲ್ಲಿ ನರನಾರಾಯಣ ನೆಗಳ್ದೆವು. ನಾವು ಒಂದು ಕಾಲದಲ್ಲಿ ಬದರಿಕ ಬದರಿಕಾಶ್ರಮದಲ್ಲಿ ನರನಾರಾಯಣರೆಂದು ಜನ್ಮ ತಾಳಿದ್ದೆವು. ಈಗ ಈ ಯುಗದಲ್ಲೂ ನಾಮ್ ನಾರಾಯಣಂ ಆಮ್ ನಾರಾಯಣ, ಈ ಯುಗದಲ್ಲಿ ನಾನು ನಾರಾಯಣ, ನೀನು ಉದಾತ್ತ ನಾರಾಯಣನಾದೆ ಎಂದು ಅರ್ಜುನನಿಗೆ ಹೇಳ್ತಾರೆ. ಇಲ್ಲಿ ಉದಾತ್ತ ನಾರಾಯಣ ಅನ್ನೋದು ಪೌರಾಣಿಕ ಅರ್ಜುನನ ಬಿರುದಲ್ಲ, ಬದಲಾಗಿ ಅರಿಕೇಸರಿಯ ಬಿರುದು. ಅಂದರೆ ಪಂಪ ಎಲ್ಲಿಗೆಯಿಂದ ಎಲ್ಲಿಗೆ ಇದನ್ನು ಹೋಲಿಸ್ತದೆ ಅಂತಂದರೆ, ತನ್ನ ಆಶ್ರಯದಾತನಾದಂಥ ಅರಿಕೇಸರಿ ನರನಾರಾಯಣ ಎನ್ನುವಂಥ ಋಷಿಯ ಋಷಿಗಳ ಅವತಾರ ಎನ್ನುವ ಹಾಗೆ ಹೇಳ್ತಾ ಶ್ರೀಕೃಷ್ಣನು ಈ ಉದಾತ್ತ ನಾರಾಯಣನನ್ನು ಆಗಿ ಅರಿಕೇಸರಿಯನ್ನು ಪರಿಗಣಿಸ್ತಾನೆ ಎನ್ನುವ ಹಾಗೆ ಪಂಪನ ವರ್ಣನೆ ಇದೆ. ಅಂದರೆ ಪದ್ಯದ ಈ ಕಾವ್ಯದ ಆರಂಭದಲ್ಲಿ ಉದತ್ತ ಉದಾತ್ತ ನಾರಾಯಣ ಅಂದರೆ ನಾರಾಯಣನಿಗಿಂತಲೂ ಶ್ರೇಷ್ಠನು ಈ ಉದಾತ್ತ ನಾರಾಯಣ ಎನ್ನುವಂಥ ಒಂದು ವರ್ಣನೆಯನ್ನು ಪಂಪ ಮಾಡಿದ್ದ. ಅದಕ್ಕೆ ಇಲ್ಲಿ ಅನ್ವಯ ತರ್ತಾನೆ. ಅದು ಹೇಗೆ ಅಂತಂದರೆ ಅದು ಸುಮ್ಮನೆ ಅಲ್ಲ. ನರನಾರಾಯಣ ಎನ್ನುವಂತಹ ಇಬ್ಬರು ಋಷಿಗಳು ವಿಷ್ಣುವಿನ ಅವತಾರ. ಆ ಕಾರಣಕ್ಕಾಗಿ ನಾನು ಅರಿಕೇಸರಿಯನ್ನು ಉದಾತ್ತ ನಾರಾಯಣ ಅಂತ ಹೇಳಿದೆ ಅಂತ ತನ್ನ ಮಂಗಲ ಪದ್ಯದಲ್ಲಿ ಹೇಳಿದಂಥ ಪದ್ಯವನ್ನು ಇಲ್ಲಿ ಜೋಡಿಸ್ತಾನೆ. ಅಂದರೆ ಪಂಪನ ಪ್ರಕಾರ ಉದಾತ್ತ ನಾರಾಯಣ ಎನ್ನುವಂಥ ಬಿರುದಾಂಕಿತನಾದ ಅರಿಕೇಸರಿ ಬೇರೆ ಯಾರೂ ಅಲ್ಲ, ಆತ ನರ ಎನ್ನುವಂಥ ಋಷಿ. ಮತ್ತು ನಾರಾಯಣ ಅಂತ ಇಲ್ಲಿ ಸಂಬೋಧಿಸಲ್ಪಡುವ ಶ್ರೀಕೃಷ್ಣ ಬೇರೆ ಯಾರೂ ಅಲ್ಲ, ಆತ ಸಾಕ್ಷಾತ್ ಶ್ರೀಮನ್ನಾರಾಯಣನ ಅವತಾರ. ಅಂದರೆ ಇಬ್ಬರೂ ಕೂಡ ದೈವಾಂಶ ಸಂಭೂತರು, ಬದರಿಕಾಶ್ರಮದಲ್ಲಿ ಹಿಂದೆ ತಪಸ್ಸು ಮಾಡುತ್ತಿದ್ದು ನರನಾರಾಯಣರೇ ಆಗಿದ್ದರು ಎನ್ನುವುದು ಪಂಪನ ವಿಶ್ವಾಸ.